ನಮಸ್ಕಾರ, ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಂದರೆ, ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ, ಮನುಷ್ಯನ ಪರೀಕ್ಷೆ ಮಾಡ್ತಾನೆ. ಬಡತನ ಬಂದರೆ ಹೆಂಗಿರ್ತಾನೆ, ಸಿರಿತನ ಬಂದರೆ ಹೆಂಗಿರ್ತಾನೆ ಅಂತ ದೇವರು ಮೇಲೆ ಪರೀಕ್ಷೆ ಮಾಡ್ತಾನೆ. ಎಲ್ಲನೂ ಒಂದೇ ಸಮ ಕೊಟ್ಬಿಟ್ರೆ ನಮ್ಮನ್ನು ಹಿಡಿಯೋಕ್ಕೆ ಆಗೋದಿಲ್ಲ. ಭಗವಂತ ಎಲ್ಲರಿಗೂ ನೋವು ಇಟ್ಟೇ ಇಟ್ಟಿರ್ತಾನೆ, ಒಂದಲ್ಲ ಒಂದು ನೋವು ಇಟ್ಟೇ ಇರ್ತಾನೆ. ನೋವು ಕೊಡದೆ ಹೋದರೆ ನಮ್ಮನ್ನು ಹಿಡಿಯೋಕ್ಕೆ ಆಗೋದಿಲ್ಲ. ಸೆರ್ಪಣಿ ಹಾಕಿ ಹಿಡಿಬೇಕು. ತನನೂ ಅನುಭವಿಸ್ಬೇಕು, ಸಿರಿತನನೂ ಅನುಭವಿಸ್ಬೇಕು. ಅದೇ ಮನುಷ್ಯನ ಜೀವನ. ಎರಡು ಸಮಾಂತರವಾಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದೇವರು ಎಲ್ಲ ದೇವ್ರ ಮುಂದೆ ನಾವೆಲ್ಲ ತುಂಬ ಸಣ್ಣ ನೊಣ ಥರ ಇದ್ದಂಗೆ ಅಂತ ಹೇಳ್ತೀನಿ. ಇವತ್ತಿನ ರಂಗೋಲಿ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. 1 kg ಮೀನು ತಂದಿದ್ದರು. ಮೀನು ಸಾಂಬಾರು ಮಾಡಿ ಮುದ್ದೆ ಮಾಡೋಣ ಅಂದ್ಬಿಟ್ಟು ಮೀನೆಲ್ಲ ತೊಳ್ಕೊಂಡು, ಎಲ್ಲನೂ ತೊಳ್ಕೊಂಡು ಸಾಂಬಾರಿಗೆ ಖಾರ ಪುಡಿ, ಹುಣಸೆಹಣ್ಣು ಎಲ್ಲನೂ ನುಣಿ ಹಾಕ್ಕೊಂಡು, ನಾವು ಇದೇ ರೀತಿ ಮಾಡೋದು. ಹುಣಸೆಹಣ್ಣು ಹುಳಿ ಮುಂದಾಗಿರಬೇಕು. ಕಾಯಿ, ಕಡಲೆ, ಆಮೇಲೆ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇದನ್ನ ರುಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದೀನಿ. ಈ ಕಡೆ ಮೀನೆಲ್ಲ ತೊಳ್ಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ದಪ್ಪವು ಅರ್ಧ, ನಮ್ಮ ಮಾವ ಮನೆ ಅರ್ಧ kg, ನಮಗೆ ಅರ್ಧ kg ಕೊಟ್ಟಿದ್ದರು. ಅವ್ರಿಗೆ ಅರ್ಧ kg ಕೊಟ್ಬಿಟ್ಟು ನಮ್ಗೆ ಅರ್ಧ kg ಕೊಟ್ಬಿಟ್ಟು ಈಗ ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ನಾವು ಯಾವಾಗಲೂ ಇದೇ ರೀತಿ ಮಾಡೋದು. ಮೀನು ಸಾರು ಅಂದರೆ ನಮಗಿಷ್ಟ, ನಮ್ಮ ಹುಡುಗರಿಗೆ ಇಷ್ಟ ಅಲ್ಲ. ಈಗ ಮಸಾಲೆ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಖಾರ ಎಲ್ಲನೂ ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಒಂದು ಕುದಿ ಎರಡು ಕುದಿ ಬೇಯಿಸ್ಕೊಂಡು ಆಮೇಲೆ ಹುಳಿ ಬುಟ್ಟಿ. ನಾನು ಯಾವಾಗಲೂ ಖಾರ ಆಡ್ಸೋದ್ರೊಳಗೆ ಹುಣ್ಸೆಹಣ್ಣು ಹಾಕೋದಿಲ್ಲ. ಯಾವಾಗಲೂ ಮೇಲೆ ಹುಣ್ಸೆಹಣ್ಣು ನುಣಿ ಹಾಕ್ಬಿಟ್ಟು ಮೇಲೆ ಬಿಡ್ತೀನಿ, ತುಂಬ ರುಚಿಯಾಗಿರುತ್ತೆ.
ಈ ಥರ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದ್ರ ಜೊತೆ ಮುದ್ದೆ ಮಾಡಿಕೊಂಡ್ರೆ ಆಹಾ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಈಗ ಹುಳಿ ಬುಟ್ಟೆ ಮೀನೆಲ್ಲ ತೊಳೆದಿಟ್ಕೊಂಡಿದ್ದನ್ನು ಈ ಕೊನೆಯಲ್ಲಿ ಹಾಕಬೇಕು. ಮೀನು ಬೆಂದೋದರೆ ಎಲ್ಲ ಒಂಥರ ಹುಡಿ ಹುಡಿ ಆಗಿಬಿಡ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ನಾವು ಯಾವಾಗಲೂ ಕೈಯಲ್ಲೇ ಹಾಕೋದು, ಸ್ಪೂನಲ್ಲಿ ಹಾಕೋದಿಲ್ಲ. ಅಳತೆ ಗೊತ್ತಾಗೋದಿಲ್ಲ ಅಂತ ಕೈಯಲ್ಲೇ ಹಾಕೋದು ನಾವು. ತುಂಬ ರುಚಿಯಾಗಿರುತ್ತೆ. ನೀವೊಂದಪ್ಪ ಇದೇ ಥರ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ನಿಮ್ಮ ಹಾಗೆ ನನಗೆ ಮಾಡೋಕ್ಕೆ ಬರೋದಿಲ್ಲ, ನಂಗೆ ತಿಳಿದಷ್ಟು ನಾನು ಹೇಳ್ತಾಯಿದ್ದೀನಿ. ನಮಗಿಂತ ಚಿಕ್ಕವ್ರು ಇರ್ತಾರಲ್ವ, ಅವ್ರಿಗೆ ಹೇಳ್ತಾ ಇರೋದು. ನಮಗಿಂತ ಗೊತ್ತಿರೋರು ಇರ್ತಾರೆ. ಈ ಥರ ಹಾಕ್ಕೊಂಡ್ರೆ ಮೀನು ತಲೆ ತಿನ್ನಬೇಕಂತೆ. ಮಕ್ಕಳಿಗೆ ತಲೆ ಕೊಟ್ಟರೆ ತುಂಬ ಒಳ್ಳೆಯದು, ಬುದ್ಧಿ ಚುರುಕಾಗುತ್ತೆ ಅಂತ ಹೇಳ್ತಾರೆ ಮೀನು ತಿಂದರೆ. ಇದನ್ನು ಚೆನ್ನಾಗಿ ಒಂದೆರಡು ಕುದಿ ಬೇಯಿಸೋ ಗಂಟ ಇರಬೇಕು. ಈ ಕಡೆ ನಮ್ಮ ಹುಡುಗರಿಗೆ ಮೊಟ್ಟೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು, ಅವರು ಮೀನು ತಿನ್ನೋದಲ್ಲ, ಅದಕ್ಕೆ ಮೊಟ್ಟೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅದಕ್ಕೂ ಖಾರ ರುಬ್ಕೊಂಡಿದ್ದೆ. ಅದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಈ ಥರ ಆಗಿತ್ತು ಇವತ್ತು. ಮೀನು ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ. ಮುದ್ದೆ ಸಾಯಂಕಾಲ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿಲ್ಲಿ ಚೆನ್ನಾಗಿದ್ದೀನಿ ನೋಡಿ, ಹೀಗಿದ್ದೀನಿ. ನಿಮ್ಮಷ್ಟು ಚೆನ್ನಾಗಿಲ್ಲ, ಸುಮಾರಾಗಿದ್ದೀನಿ. ನನಗೆ ಗಿಡಗಳು ಅಂದರೆ ತುಂಬ ಪ್ರೀತಿ. ಮನೆಗಳು ಈ ಥರ ಶೋ ಗಿಡ ತಂದಿದ್ದೆ, ಪಾಟಿತ್ತು ಅಂದ್ಬಿಟ್ಟು ಇದಕ್ಕೆ ಹಾಕಿದೆ, ತುಂಬ ಚೆನ್ನಾಗಿ ಚಿಗುರ್ತಾದೆ. ಮನೆ ಮುಂದೆ ಮನೆ ಒಳಗೆ ಈ ಥರ ಹೂವಿನ ಗಿಡ ಇದ್ದರೆ, ಶೋ ಗಿಡ ಇದ್ದರೆ ಏನೋ ಒಂಥರ ಸೆಂಟಿಮೆಂಟು. ಅದಕ್ಕೆ ನನಗೆ ಹೂವಿನ ಗಿಡ ಹಾಕೋದು ಅಂದರೆ ತುಂಬ ಇಷ್ಟ. ಮನೆ ಒಳಗೆ ಈ ಥರ ಶೋ ಗಿಡ ಹಾಕ್ಕೊಂಡು ಒಳಗಡೆ ಇಳಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಏಳ್ತಾವೆ. ಸೊಸೈಟಿಗೆ ಅಂತ ಹೋಗಿದ್ದೆ, ಸೊಸೈಟಿಲಿ ಅಕ್ಕಿ ತರೋಕ್ಕೆ ಅಂತ ಹೋಗಿದ್ದೆ. ನಮ್ಮ ಯಜಮಾನ್ರು ಇರಲಿಲ್ಲ ಅಂದ್ಬಿಟ್ಟು ನಾನೇ ತರೋಕ್ಕೆ ಹೋಗಿದ್ದೆ. ಒಂದು ಗಂಟೆ ಗಂಟ ಕೂತ್ಕೊಂಡು ಅವ್ರು ಬರನೇ ಇಲ್ಲ. ಈ ಸತಿ ನಮ್ಗೆ ಅಕ್ಕಿ ಸಿಗನೇ ಇಲ್ಲ. ಇನ್ನೇನು ಮಾಡೋದು, ಒಂದು ದಿವಸ ಮಿಸ್ ಆಗ್ಬಿಡ್ತಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಕಡೆ ಕೊಡೋದೇ ಗೊತ್ತಾಗೋದಿಲ್ಲ. ಒಂದೊಂದು ಸರಿ ಈ ಥರ ಮಿಸ್ಟೇಕ್ ಆಗ್ಬಿಡ್ತದೆ, ಏನೂ ಮಾಡೋಕ್ಕಾಗೋದಿಲ್ಲ.
ಹಾಸ್ಪಿಟ್ಲ್ ಮುಂಭಾಗ ಇಲ್ಲಿ ಮೀನು ಮಾರ್ತಾರೆ. ಎಲ್ಲಿ ಕೆರೆಯಲ್ಲಿ ಹಿಡ್ಕೊಬಂದು ಇಲ್ಲಿ ಮಾರ್ತಾರೆ. ಇಲ್ಲೇನೋ ನಮ್ಮ ಮಾವ ತಂದಿದ್ರು. ಮೀನು ಸಾರು ಮಾಡಿ. ಇಲ್ಲಿ ನಮ್ಮ ಪಕ್ಕದ ಮನೆ ಹುಡುಗಿ ಹಾಸ್ಪಿಟ್ಲಿಗೆ ಅಂತ ಬಂದಿದ್ದರು. ಅವರು ಮೆಡಿಕಲ್ಗೆ ಟ್ಯಾಬ್ಲೆಟ್ ತರೋಕ್ಕೆ ಅಂತ ಹೋದರು. ಅಲ್ಲಿಂದ ಬಂದು ಮತ್ತೆ ಶುಕ್ರವಾರ ತರಕಾರಿ ಸಾರು ಮಾಡಿದ್ದೆ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಹಸಿ ಬಟಾಣಿ ತಗೊಂಡಿದ್ದೆ. ಈ ಕಡೆ ಅನ್ನ ಮಾಡ್ಕೋತೀನಿ. ನಾನು ಯಾವಾಗಲೂ ತಪ್ಪಲೆಲ್ಲೇ ಹಾಕೋಕೆ ಇಷ್ಟಪಡ್ತೀನಿ. ನನಗೆ ಗಂಜಿ ಅಂದರೆ ಇಷ್ಟ. ಗಂಜಿ ಹಾಕಿ ಒಂದೊಂದು ಟೈಮ್ ಕುಡಿಯೋಕೆ ಇಷ್ಟಪಡ್ತೀನಿ. ಕುಡಿತಾ ಕುಡಿತಾ ಒಂಥರ ರುಚಿ, ಒಂಥರ ಉಪ್ಪು ಹಾಕ್ಕೊಂಡು ಕುಡಿದ್ರೆ ತುಂಬ ರುಚಿಯಾಗಿರುತ್ತೆ. ಮೇಲ್ಗಡೆ ಶೆಲ್ಫೆಲ್ಲನೂ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ನೋಡೋಕ್ಕೆ ಈ ಥರ ಕಾಣಿಸುತ್ತೆ ನಮ್ಮ ಅಡುಗೆ ಮನೆ. ಒಂದು ಸತಿ ಹೋಮ್ ಟೂರ್ ಮಾಡಬೇಕು ಅಂತಿದ್ದೀನಿ. ಒಂದು ದಿವಸ ಎಲ್ಲ ಎಲ್ಲ ಒಂದು ದಿವಸ ಸಮಯ ಮಾಡಿಕೊಂಡು ಮಾಡಬೇಕು. ಇವತ್ತು ಬಾಗಿಲಿಗೆ ಈ ಥರ ರಂಗೋಲಿ ಹಾಕಿದ್ದೀನಿ. ಈ ಥರ ರಂಗೋಲಿ ಮನೆ ಮುಂದೆ ಇದ್ದರೆ ತುಂಬ ಚೆಂದ. ದೇವ್ರ ಸಾಮಾನೆಲ್ಲ ಬೆಳಗಿ ಪೂಜೆ ಮಾಡಿದೆ. ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಈ ಥರ ಪೂಜೆ ಮಾಡಿಕೊಂಡು ಮನೇಲಿ ಪ್ರಶಾಂತವಾದ ವಾತಾವರಣ, ದೇವರೇ ಬಂದು ಮನೇಲಿ ನೆಲೆಸೈತೆ ಅನ್ನಿಸ್ತದೆ. ಆ ಥರ ಫೀಲ್ ಆಗುತ್ತೆ. ನಮ್ಮ ದೇವರು ಕಮ್ಮನರಸಿಂಹಸ್ವಾಮಿ, ಲಕ್ಷ್ಮೀದೇವಿ, ತಿರುಪತಿ ತಿಮ್ಮಪ್ಪ. ಇವತ್ತು ಗುರು ಶುಕ್ರವಾರ ಹಾಕಿದ ರಂಗೋಲಿ ಈ ಥರ ಐತೆ. ನನಗೆ ರಂಗೋಲಿ ಹಾಕೋದಂದ್ರೆ ತುಂಬ ಇಷ್ಟ. ಸ್ಕೂಲಲ್ಲಿದ್ದಾಗ ರಂಗೋಲಿನೇ ಜಾಸ್ತಿ ಬಿಡ್ತಾಯಿದ್ದೆ. ಈಗಲೂ ಅದು ನೆನ್ಪು ಬಂದಾಗ ಬಿಡ್ತಾನೇ ಇರ್ತೀನಿ. ಎಲ್ಲರಿಗೂ thank you.